ಎಲ್ಲರಿಗೂ GNE creation YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾ KS. ಇವತ್ತು ಯಾಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಒಂದು ಉತ್ತಮವಾದ ಮತ್ತು ಅದ್ಭುತವಾದ ಕ್ರೀಡೆ ಕಬಡ್ಡಿ. ಕಬಡ್ಡಿ ಮಣ್ಣಿನ ಮಕ್ಕಳ ಮಣ್ಣಿನ ಅಂಕಣದ ಆಟ ಎಂದು ಕರಿತೇವೆ. ಈ ಕಬಡ್ಡಿ ಇಡೀ ಜಗತ್ತಿನಾದ್ಯಂತ ಹೆಸರನ್ನು ಪಡೆದುಕೊಂಡಿರುವ ಕ್ರೀಡೆ. ಇವತ್ತು ನಮ್ಮ ಕಾಫಿಯ ತವರೂರು, ನಮ್ಮ ಮಲೆನಾಡಿನ ಹೆಮ್ಮೆ. ಇವತ್ತು ನಮ್ಮ ಕಾಫಿಯ ತವರೂರು, ನಮ್ಮ ಮಲೆನಾಡಿನ ಹೆಮ್ಮೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಮೇಧಾ ಸ್ಪೋರ್ಟ್ಸ್ ಕ್ಲಬ್ನ ಆಟಗಾರ್ತಿ ಇವತ್ತಿನ ದಿನಗಳಲ್ಲಿ ಕರ್ನಾಟಕ ತಂಡದ ಪರವಾಗಿ ಉತ್ತರಾಖಂಡ್ ರಾಜ್ಯದ ಹರಿದ್ವಾರ ಎಂಬಲ್ಲಿ ಕಬಡ್ಡಿ ಪಂದ್ಯಾಟವನ್ನು ಆಟ ಬಂದಿರುವುದು ನಮ್ಮೆಲ್ಲರ ಹೆಮ್ಮೆ. ಸೊ ಅವ್ರ ಹತ್ರ ನಾನು ಮಾತಾಡೋಕೆ ತುಂಬಾನೇ ಕಾಯ್ತಿದ್ದೀನಿ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಹಾಯ್.
ಹೆಲೋ.
ತಮ್ಮ ಹೆಸರು?
ನನ್ನ ಹೆಸರು ಅರ್ಪಿತಾ ಅಂತ.
ಮ್ಯಾಮ್, ತಂದೆ ತಾಯಿ ಹೆಸರು?
ತಂದೆ ಅಶೋಕ, ತಾಯಿ ಯಶೋಧ ಅಂತ.
ಹೌದಾ? ಎಂತ ಕೆಲಸ ಮಾಡ್ತಿದ್ದಾರೆ?
ಇಬ್ರು ಕೂಲಿ ಕೆಲಸ ಮಾಡ್ತಾರೆ.
ನೀವೆಂತ ಓದ್ತಿದ್ದೀರಾ?
ನಾನು ಪ್ರಥಮ PUCಯಲ್ಲಿ ಓದ್ತಿದ್ದೇನೆ.
ಹೌದಾ? ಎಲ್ಲಿ ಓದ್ತಿರೋದು?
ಮೂಡಿಗೆರೆ ಬಾಲಕಿಯರ ಪದವಿ ಪೂರ್ವ ಕಾಲೇಜು.
ಮೇಡಮ್, ಇವಾಗ ಉತ್ತರಾಖಂಡಕ್ಕೆ ರಾಜ್ಯಕ್ಕೆ ಹೋಗಿದ್ದೆ ಅಂತ ಹೇಳಿದ್ರಲ್ವಾ, ಅಲ್ಲಿನ ವಾತಾವರಣ ಮತ್ತೆ ಅಲ್ಲಿನ ಊಟ ಎಲ್ಲ ಹೇಗೆ ಇತ್ತು?
ಅಂದರೆ ಇಲ್ಲಿನ ಥರ ಇರಲಿಲ್ಲ, ಅಲ್ಲಿ ತುಂಬ ಬಿಸಿಲು. ಊಟನೂ ಅಷ್ಟೇ, ಯಾವಾಗ ನೋಡಿದ್ರು ಚಪಾತಿ, ಪೂರಿ, ಅದು ಇದು ತುಂಬ ಇರ್ತಿತ್ತು. ರೈಸು ಈ ಥರ ನಮ್ಮ ಥರ ಅಲ್ಲ, ಅದೊಂಥರ ಉದ್ದುದ್ದ ರೈಸು, ಬಾಸ್ಮತಿ ರೈಸ್ ಅಂತ ಚೆನ್ನಾಗಿರ್ತಿತ್ತು.
ಎಷ್ಟು ದಿನ ಮ್ಯಾಚ್ ನಡೀತು ನಿಮಗೆ?
ನಮಗೆ 3 ದಿನ.
ಯಾವ ಯಾವ ತಂಡದ ವಿರುದ್ಧ ಆಟ ಆಡಿದ್ರಿ?
ನಮಗೆ ಮೊದಲು ವಿದರ್ಭ ಮೇಲೆ, ಆಮೇಲೆ ಗೋವಾ ಮೇಲೆ, ಆಮೇಲೆ ಸಾಯಿ ಮೇಲೆ, ಇನ್ನೊಂದು ರಾಜಸ್ಥಾನ್ ಮೇಲೆ.
ಮೇಡಮ್, ಇವಾಗ ನೀವು ಬೇರೆ ರಾಜ್ಯಕ್ಕೆ ಆಡ್ಲಿಕ್ಕೆಲ್ಲ ಹೋಗಿದ್ದೀರಾ, ಆಡಿ ಕೂಡ ಬಂದಿದ್ದೀರಾ. ಅಲ್ಲಿನ ಭಾಷೆ ಹಾಗೆ ಅಲ್ಲಿನ ಅನುಭವ, ನೀವು ಆಡಿದಂತ ಅನುಭವ ಹೇಗಿತ್ತು ನಿಮಗೆ?
ಅಂದರೆ ಚೆನ್ನಾಗಿತ್ತು. ನಮಗೆ ಆಶ್ರಮ ಕೊಟ್ಟಿದ್ರು, ಅದರಲ್ಲಿ ಇದು ಬಾಡಿಗೆ ರೂಮ್ ಅಂತಾರಲ್ಲ, ಆ ಥರ ಇತ್ತು. ಒಂದು ಹಾಲ್ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ತುಂಬ ಜನ ವಯಸ್ಸಾದವರೆಲ್ಲ ಇರ್ತಿದ್ರು. ಅವರು ತುಂಬ ಇದು ಒಂಥರ ಅವ್ರದ್ದೇ ಒಂದು ಇದಿರುತ್ತಲ್ವ, ಅವರಿಗೆ ಏನೋ ಮಾಡೋಕ್ಕೆ ಭಜನೆ ಥರ ಆ ಥರದ್ದೆಲ್ಲ ಮಾಡ್ತಿದ್ರು. ಆಮೇಲೆ ತುಂಬ ಚೆನ್ನಾಗಿತ್ತು. ಅವರಿಗೆ ನಾವು ನಮಗೆ ಅವ್ರ ಭಾಷೆ ಬರಲ್ಲ, ಅವರಿಗೆ ನಮ್ಮ ಭಾಷೆ ಬರಲ್ಲ. ಆದರೂ ನಾವು ಕಬಡ್ಡಿಯಿಂದ ನಾವು ಅಲ್ಲಿವರೆಗೂ ಹೋಗಿ ಆಡಿ ಬಂದಿದ್ದೀವಲ್ಲ.
ಇವಾಗ ಏನಪ್ಪ ಅಂದ್ರೆ, ನೀವು ಕರ್ನಾಟಕ ತಂಡಕ್ಕೆ ಆಯ್ಕೆ ಆಗಿದ್ದು ಸರಿ ಆಯ್ತು. ಆದ್ರೆ ಈ ಆಯ್ಕೆ ಪ್ರಕ್ರಿಯೆ ಎಲ್ಲ ಹೇಗಾಯ್ತು, ಪ್ರೋಸೆಸ್ ಎಲ್ಲ ಹೇಗಾಯ್ತು?
ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಅಂತ ಇದೆ, ಅದರಲ್ಲಿ ನಮಗೆ ಏನೇ ಆದರೂ ಗ್ರೂಪಿಗೆ ಮೆಸೇಜ್ ಹಾಕ್ತಾರೆ. ಆ ಗ್ರೂಪಲ್ಲಿ ಹೇಳಿದರು ಸೆಲೆಕ್ಷನ್ ಇದೆ ಹೋಗಿ ಅಂತ. ಹಾಗಾಗಿ ನಾವು ಇಲ್ಲಿಂದ ಚಿಕ್ಕಮಂಗ್ಳೂರಿಗೆ ಹೋದ್ವಿ ನಮ್ಮ ಸರ್ಗಳ ಜೊತೆ. ಹೋಗಿ ಅಲ್ಲಿ 8 ಜನನ ಸೆಲೆಕ್ಷನ್ ಅಂತ ತಗೊಂಡ್ರು. ಸೆಲೆಕ್ಷನ್ ಅಂತ ತಗೊಂಡು ಅವತ್ತೇ ನೈಟು ಹೋಗ್ಬೇಕಿತ್ತು ಬೆಂಗಳೂರಿಗೆ. ಮನೆಗೆ ಬಂದು ಎಲ್ಲ ರೆಡಿಯಾಗಿ ಹೋಗ್ಬೇಕಾದ್ರೆ ಲೇಟ್ ಆಯಿತು, 10 ಗಂಟೆ ಆಯಿತು. ಅಲ್ಲಿ ಮಾರ್ನಿಂಗ್ ಅಷ್ಟೊತ್ತಿಗೆ ತಲುಪಿದ್ವಿ. ಆಮೇಲೆ ಹೋಗಿ ಬೆಂಗಳೂರಿಗೆ ತಲುಪಿದ್ವಿ. ಆಮೇಲೆ ಇದು ಆಡ್ಲಿಕ್ಕೆ ಹೇಳಿದ್ರು, ಸೆಲೆಕ್ಷನ್ ಮಾಡಿಕೊಂಡ್ರು. ಮಾಡ್ತಾ ಮಾಡ್ತಾ ಹೋಗ್ತಾ ಹೋಗ್ತಾ 1 2 3 4 5 ಈ ಥರ ರೌಂಡ್ ಇರುತ್ತೆ. ಆ ಥರ ಮಾಡ್ತಾ ಮಾಡ್ತಾ ನಾನು ಫೈನಲ್ ರೌಂಡ್ ತನಕ ನಿಂತೆ. ಅಲ್ಲಿ BC Ramesh ಮತ್ತು ಸುರೇಶ್ ಸರು ಅವರು ನನ್ನ ಸೆಲೆಕ್ಷನ್ ಮಾಡಿಕೊಂಡ್ರು. ಆಮೇಲೆ ನಾನು ರಾಷ್ಟ್ರಮಟ್ಟದ ಕಬಡ್ಡಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದೆ. ಕೆಲೆ.
ಮೇಡಮ್, ಈಗ ಮನೆಯಲ್ಲಿ, ಈಗ ಬೇರೆ ಮನೆಯಲ್ಲೆಲ್ಲ ಹೆಣ್ಮಕ್ಳಿಗೆ ತುಂಬಾನೇ ಸಪೋರ್ಟ್ ಮಾಡೋದೆಲ್ಲ ಕಡಿಮೆ ಇರುತ್ತೆ ಹೆಣ್ಮಕ್ಳು ಅಂತೇಳಿ. ನಿಮ್ಮ ಮನೇಲಿ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ?
ನಮ್ಮ ಪಪ್ಪ ಸ್ಪೋರ್ಟ್ಸ್ ಅಂದರೆ ಆಯಿತು, ಸ್ಪೋರ್ಟ್ಸ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ಹಾಗಾಗಿ ಅಮ್ಮನಿಗೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರು ಇಲ್ದೇ ನಾನು ಇಲ್ಲಿವರೆಗೂ ಬರೋಕ್ಕಾಗ್ತಿತ್ತಾ? ಆಮೇಲೆ ನಮ್ಮ ಕೋಚಸ್ ಅಷ್ಟೇ, Purnesh sir, Surendra sir, Kaushik sir, ಅವರು ಇಲ್ದೇ ಹೋಗಿದ್ರೆ ನಾನು ಇಲ್ಲಿವರೆಗೂ ಬರೋಕ್ಕೆ ಆಗ್ತಿರ್ಲಿಲ್ಲ. ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಪಪ್ಪ ಅಮ್ಮನಿಗೂ ಅಷ್ಟೇ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇವಾಗ ಏನಪ್ಪ ಅಂದ್ರೆ, ಇಲ್ಲಿ ಇದೇ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಒಂದು ಪುಟ್ಟ ಹಳ್ಳಿಯಲ್ಲಿದ್ದು ಅಲ್ಲಿ ಬೇರೆ ರಾಜ್ಯಕ್ಕೆ ಹೋಗಿ ಆಟ ಆಡಿ ಬಂದಿದ್ದೀರಾ. ಟೋಟಲ್ ಆಗಿ ನಿಮ್ಮ ಅನುಭವ, ನಿಮ್ಮ ಮನೆಯವ್ರ ಬಗ್ಗೆ ಹಾಗೆ ನಿಮ್ಮ ಕೋಚರ್ಸ್ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಫಸ್ಟು ಪಪ್ಪ ಅಮ್ಮನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಕಳಿಸ್ದೇನೆ ಹೋಗಿದ್ರೆ ನಾನು ಇಲ್ಲಿವರೆಗೂ ಹೋಗೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಹಳ್ಳಿಯಲ್ಲಿ ನಾನು ಒಂದು ಹಳ್ಳಿಯಿಂದನೇ ಬಂದಿರೋದು, ನನ್ನ ಥರನೇ ಅವರು ಮಾಡಲಿ, ನನ್ನ ನೋಡಿ ಕಲೀಲಿ. ಆಮೇಲೆ ಮತ್ತು ನಮ್ಮ ಸರ್ ಕೋಚಸ್ ಅಷ್ಟೇ, Purnesh sir, Surendra sir, Kaushik sir ಅಷ್ಟೇ. ಅವರು ಇಲ್ದೇ ಹೋಗಿದ್ರೆ ನಾನು ಇಲ್ಲಿ ನಿಲ್ತಾನೆ ಇರ್ತಿರ್ಲಿಲ್ಲ. ಅವರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ, ಕ್ಯಾಂಪೆಲ್ಲ ಮಾಡ್ತಾರೆ.
ನನ್ನನ್ನು ಇಲ್ಲಿಂದ ಕಳಿಸಿ ಅಲ್ಲಿ ಆಡಿ ಬರಲಿಕ್ಕೆ ಇಲ್ಲಿ ನನಗೊಂದು ಸರ್ಗಳು ಅವಕಾಶ ಕೊಟ್ಟಿದ್ದಾರೆ. ಆಡಿ ಬಂದಾದ್ಮೇಲೆ ಇಲ್ಲಿ ತುಂಬ ಚೆನ್ನಾಗಿ ಗೌರವಿಸಿದ್ದಾರೆ. ನನಗೆ ತುಂಬ ಹೆಮ್ಮೆ ಇದೆ. ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಕಿತಾ ಅಂತ. ನಮ್ಮ ಅಪ್ಪನ ಹೆಸರು ಅಶೋಕ, ಅಮ್ಮನ ಹೆಸರು ಯಶೋಧ, ಇವಳು ನನ್ನ ತಂಗಿ ಅರ್ಪಿತಾ ಅಂತ. ನಾವಿಬ್ರು ಒಂದೇ ಕ್ಲಬ್ಬಲ್ಲಿ ಆಟ ಆಡ್ತೀವಿ, ಮೇಧಾ ಸ್ಪೋರ್ಟ್ಸ್ ಕ್ಲಬ್ ಅಂತ. ನನ್ನ ತಂಗಿ ನ್ಯಾಷನಲ್ ಆಡಿದ್ದಾಳೆ, ನಂಗೆ ತುಂಬ ಹೆಮ್ಮೆ ಇದೆ. ನಾನು ಇದೇ ಥರ ನ್ಯಾಷನಲ್ ಆಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನ್ಯಾಷನಲ್ ಆಡೋಕ್ಕೆ ನನ್ನ ತಂಗಿನೇ ನಂಗೆ ಸ್ಫೂರ್ತಿ ಅಂತ ಅಂದ್ಕೊಳ್ತೀನಿ. Thank you.
ನಮಸ್ತೆ, ನನ್ನ ಹೆಸರು ಹರೀಶ್ ಅಂತ. ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ನ ಆಟಗಾರ್ತಿ ಕುಮಾರಿ ಅರ್ಪಿತರವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಡಿ ಬಂದಿದ್ದಾರೆ. ತುಂಬ ಖುಷಿ ಇದೆ. ಇದೇ ಥರ ನಮ್ಮ ಸಂಸ್ಥೆಯ ಪ್ರತಿ ಮಕ್ಕಳು ಕೂಡ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತಾನೆ ಆಶಿಸ್ತೀನಿ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಡಿ ಬಂದಿರತಕ್ಕಂಥ ನಮ್ಮ ಅರ್ಪಿತರವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ. ನಾನು ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಒಬ್ಬಳು ಆಟಗಾರ್ತಿಯಾಗಿ ನಾನು ಕೂಡ ನ್ಯಾಷನಲ್ ಆಡಿದ್ದೀನಿ. ಹಾಗೆ ನನ್ನ ಥರನೇ ನನ್ನ ಸಿಸ್ಟರ್ ಅಂತ ಅಂದ್ಕೊಂಡು ಅರ್ಪಿತಾನು ಕೂಡ ನ್ಯಾಷನಲ್ ಆಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಏನೋ ಒಂದು ನಮ್ಮ ಸಂಸ್ಥೆನೂ ಕೂಡ ಒಂದು ಎತ್ತರ ಸ್ಥಾನಕ್ಕೆ ಹೋಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಆಡಿ ಬಂದಿದ್ದಾರೆ ಅಂತ ಅಂದ್ಕೊಳ್ತೀನಿ. ಆಲ್ the best, ಇನ್ನು ಮುಂದೆನೂ ಚೆನ್ನಾಗಿ ಆಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅರ್ಪಿತಾನ್ ಥರನೂ ಇನ್ನೂ ತುಂಬ ಜನ ಸಾಧನೆ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ವರ್ಷದಲ್ಲೆಲ್ಲ ತಿಂಗಳಲ್ಲೂ ಕೂಡ ಎಲ್ಲರೂ ಸಾಧನೆ ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡಬೇಕು. ನಮಗಿನ್ನೂ ತುಂಬ ಜನ ಪ್ರೋತ್ಸಾಹ ಮಾಡಿ ಇನ್ನೂ ನಾವು ಎತ್ತರ ಬೆಳಿತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thanks.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜನಾರ್ದನ್ ಅಂತೇಳಿ. ನಾನು ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಪದಾಧಿಕಾರಿಯಾಗಿದ್ದೀನಿ. ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಆಟಗಾರ್ತಿಯಾದ ಕುಮಾರಿ ಅರ್ಪಿತರವರು ನ್ಯಾಷನಲನ್ನು ಆಡಿ ಬಂದಿದ್ದಾರೆ. ಅವರಿಗೆ ಅವರ ಜೀವನದಲ್ಲಿ ಇನ್ನೂ ಅತ್ಯುತ್ತಮ ಸಾಧನೆಗಳನ್ನು ಮಾಡಲಿ ಎಂದು ಶುಭ ಹಾರೈಸುತ್ತೇನೆ. ಧನ್ಯವಾದಗಳು ಅರ್ಪಿತಾ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ನ ಆಟಗಾರ್ತಿಯಾದಂಥ ಕುಮಾರಿ ಅರ್ಪಿತ್ ರವರು ಮೊನ್ನೆ ನಡೆದಂಥ ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಹರಿದ್ವಾರದಲ್ಲಿ ಭಾಗವಹಿಸಿದ್ರು. ನಮ್ಮ ಒಂದು ಮೂಡಿಗೆರೆ ತಾಲೂಕಿಗೆ, ಚಿಕ್ಕಮಗಳೂರು ಜಿಲ್ಲೆಗೆ ತುಂಬಾ ಒಂದು ಖುಷಿಯನ್ನು ತಂದುಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಒಂದು ಮೇಧಾ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲಾ ಪದಾಧಿಕಾರಿಗಳು ಆಗಿರ್ಬೋದು, ಎಲ್ಲ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಕೂಡ ಫಸ್ಟ್ ಅಭಿನಂದನೆ ತಿಳಿಸ್ತೀವಿ. ಯಾಕಂತಂದ್ರೆ ಮೊದಲು ನಮ್ಗೆ ಈ ಅಡಿಪಾಯನೇ ನಮ್ಮ ಒಂದು ಸಂಸ್ಥೆ. ಹಾಗಾಗಿ ಮತ್ತೆ ಮೊದಲನೇದಾಗಿ ನಾನು ಹೇಳೋದೇನಪ್ಪ ಅಂದ್ರೆ ನನ್ನ ಗುರುಗಳಾದಂತಹ ಮಂಜುನಾಥ್ ಸರ್, ಹಾಗೇನೆ ಶ್ರೀನಿವಾಸ್ ಸರ್, ಹಾಗೆ ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ನ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ಇಲ್ಲಿಂದ ಅಭಿನಂದನೆ ಫಸ್ಟ್ ಹೇಳ್ತೀನಿ ಅವರಿಗೆ. ಹಾಗೇನೆ ನಮ್ಮ ಮಹಾಗುರುಗಳಾಗಿರ್ತಕ್ಕಂತಹ BC Suresh sir ಹಾಗೆ BC Ramesh ಸರ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸರ್. ಹಾಗೆಯೇ ಇಂದಿನ ಒಂದು ರಮೇಶ್ ಸರ್ ಅವರ ಹುಟ್ಟುಹಬ್ಬ ಇದೆ. ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಹಾಗೆಯೇ ಒಂದು ತುಂಬಾ ಹೆಮ್ಮೆ ಏನಂತಂದ್ರೆ, ನಮ್ಮ ತಾಲೂಕಿನಲ್ಲಿ ಒಂದು ಪ್ರತಿಭೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹರಿದ್ವಾರದಲ್ಲಿ ಆಡಿದೆ ಅಂತಂದ್ರೆ ತುಂಬಾ ಖುಷಿ. ಹಾಗೆಯೇ ನಮ್ಮ ಒಂದು ಸಂಸ್ಥೆಗೆ ತುಂಬಾ ಖುಷಿಯನ್ನ ಕೊಟ್ಟಿದೆ. ಅದೇ ರೀತಿ ಇನ್ನೂ ಇದಿಷ್ಟೇ ಆಗ್ಬಾರ್ದು, ಇನ್ನೂ ಕೂಡ ಉತ್ತಮವಾಗಿ ಆಡ್ಕೊಂಡು ಇನ್ನ ನ್ಯಾಷನಲ್ಸ್ ತುಂಬಾ ಆಗ್ಬೇಕು ಅನ್ನೋದೊಂದು ನಮ್ಮ ಆಸೆ. ಹಾಗೇನೆ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಇವರಂತಾನೆ ಬೆಳಿಬೇಕು, ಮುಂದೆ ಇನ್ನೂ ಕೂಡ ಎಲ್ಲ ಪ್ರತಿ ವರ್ಷನೂ ಕೂಡ ಭಾಗವಹಿಸ್ಬೇಕು, ನ್ಯಾಷನಲ್ ಆಡಬೇಕು ಅನ್ನೋದೊಂದು ತುಂಬಾ ಆಸೆ. ಒಳ್ಳೇದಾಗ್ಲಿ, ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತಾ ಅಂತ ಹೇಳ್ಬಿಟ್ಟು ನಾನು ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಕಬಡ್ಡಿ ಆಟಗಾರ್ತಿ. ನಾನು ಕೂಡ ಕಬಡ್ಡಿ ಆಡ್ತೀನಿ. ಇವರು ಅರ್ಪಿತಾ ಅಂತೇಳಿ, ಇವರು ನ್ಯಾಷನಲ್ಸ್ ಎಲ್ಲ ಆಡಿದ್ದಾರೆ. ಇವರು ಇನ್ನೂ ಎತ್ತರ ಮಟ್ಟಿಗೆ ಬೆಳಿಬೇಕಂತ ನಮ್ಮೆಲ್ಲ ಆಸೆ. ಹಾಗೆ ಮತ್ತು ನಮಗೆಲ್ಲ ಎಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ಕೋಚ್ಗಳು. ಇನ್ನೂ ತುಂಬ ಜನ ಮಕ್ಕಳಿದ್ದಾರೆ ನಮ್ಮ ಕ್ಲಬ್ಬಲ್ಲಿ, ಎಲ್ಲರೂ ಚೆನ್ನಾಗಿ ಆಡಬೇಕು. ನಾನು ಕಬಡ್ಡಿ ಆಡ್ತೀನಿ, ಸ್ಟೇಟ್ ಆಡಿದ್ದೀನಿ. ಅದು ಬಿಟ್ಟು ಇನ್ನು ಸ್ವಲ್ಪ ಕಾರಣಾಂತರಗಳಿಂದ ನಾನು ಕಬಡ್ಡಿ ಆಡೋಕ್ಕೆ ಹೋಗ್ತಿಲ್ಲ. ಅರ್ಪಿತಾ ಅವರ ಲೈಫಲ್ಲಿ ಇನ್ನೂ ಅಚೀವ್ ಮಾಡಬೇಕಂತ ಆಶಿಸ್ತೀನಿ. Thank you.
Thank you, thank you sir.
Mudigere ತಾಲೂಕಿನ ಒಂದು ಕುಗ್ರಾಮನ ಜಾವಳಿ, ಒಂದು ಬೆಟ್ಟ ಗುಡ್ಡಗಾಡುಗಳ ಪ್ರದೇಶದಲ್ಲಿ ಹುಟ್ಟಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಒಂದು ಮಗು ಇವತ್ತು ಈ ಕರ್ನಾಟಕವನ್ನು ಪ್ರತಿನಿಧಿಸಿ ರಾಜ್ಯಕ್ಕೆ ಹೆಸರನ್ನು ತಂದು ಅವರ ಹೆತ್ತ ತಂದೆ ತಾಯಿಗೆ ಕೀರ್ತಿಯನ್ನು ತಂದಿದ್ದಾಳೆ. ಮತ್ತು ಈ ಮೂಡಿಗೆರೆ ತಾಲೂಕಿಗೆ ನಿಜಕ್ಕೂ ಒಂದು ಹೆಮ್ಮೆಯ ವಿಷಯ. ಈ ವರ್ಷದ ಮೊದಲ ಕ್ರೀಡಾ ಸಾಧನೆ ಇದು. ಹಾಗಾಗಿ 2025, 26 ಮತ್ತು 26, 27 ಅವಳ ಕ್ರೀಡಾ ಜೀವನಕ್ಕೆ ಅತ್ಯಂತ ಮಹತ್ತರವಾದಂಥ ಒಂದು ದಿನ ಆಗಲಿ. ಅವರ ಹೆತ್ತ ತಂದೆ ತಾಯಿಗಳಿಗೆ ಅಭಿನಂದನೆ ಕಳಿಸಿ ತಿಳಿಸ್ತಾ ಅವಳಿಗೆ ಇಲ್ಲಿಯವರೆಗೆ ಬರಲಿಕ್ಕೆ ತರಬೇತಿಯನ್ನು ನೀಡಿ ಅವಳ ಪರಿಶ್ರಮವನ್ನು ಗುರುತಿಸಿ ಒಂದು ಅವಕಾಶ ನೀಡಿದಂಥ ಎಲ್ಲ ಮಾನ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾನು ಇಲಾಖಾ ಪರವಾಗಿ ಮತ್ತು ಕ್ರೀಡಾ ರಂಗದ ಒಬ್ಬ ಕ್ಷೇತ್ರದಲ್ಲಿ ದುಡಿಯುತ್ತಿರೋನಾಗಿ ಅವಳಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಅವಳ ಕ್ರೀಡಾ ಕ್ಷೇತ್ರದಲ್ಲಿ ಇನ್ನು ಹೆಚ್ಚು ಹೆಚ್ಚು ಅವಕಾಶಗಳು ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ದಯಮಯನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ತಂದೆ ತಾಯಿಗಳಿಗೆ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ, ಒಂದು ಹೆಣ್ಮಗುವನ್ನು ಒಂದು ಕುಗ್ರಾಮದಲ್ಲಿ ಹುಟ್ಟಿ ಇದ್ದಂಥ ಬೆಳೆದ್ರೂ ಸಮೇತ ಒಂದು ಹೆಣ್ಣುಮಗುವನ್ನು ಈ ಕ್ರೀಡಾ ಕ್ಷೇತ್ರಕ್ಕೆ ಕಳಿಸಿ ಈ ನಾಡಿಗೆ ಮತ್ತು ಇದಕ್ಕೆ ಕ್ರೀಡೆಗೆ ಹೆಮ್ಮೆಯನ್ನು ತಂದಿದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮಗದೊಮ್ಮೆ ಅವಳಿಗೆ ಆ ತಂದೆ ತಾಯಿಗಳಿಗೆ ಅಭಿನಂದನೆಯನ್ನು ಹೇಳ್ತಾ, ಅವಳಿಗೆ ಈ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಮಾನ್ಯರಿಗೆ ಹೆಸರು ಹೇಳೋದಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಎಲ್ಲ ಮಾನ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಕ್ರೀಡಾ ಕ್ಷೇತ್ರದ ಎಲ್ಲ ದುಡಿಮೆಗಾರರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಂದ್ರ ಅಂತ. ನಾವು ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಕಾರ್ಯದರ್ಶಿ ಹಾಗೂ ಮೇಧಾ ಸ್ಪೋರ್ಟ್ಸ್ ಕ್ಲಬ್ನ ತರಬೇತರಾಗಿದ್ದೇನೆ. ಇವತ್ತು ನಮಗೆ ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿಗೆ ಅನ್ನೋದಕ್ಕಿಂತಲೂ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ. ಯಾಕಂತೇಳಿದರೆ ಇತ್ತೀಚಿನ ದಿನಗಳಲ್ಲಿ ಕಬಡ್ಡಿಗೆ ಏನು ಈ ಕಬಡ್ಡಿಯಲ್ಲಿ ತುಂಬ ನಮ್ಮ ಮೂಡಿಗೆರೆ ತಾಲೂಕಿಗೆ ತುಂಬ ಹೆಸರು ಬರ್ತಿದೆ. ಅದು ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಕ್ರೀಡಾಪಟುಗಳಿಂದ ಸಾಧ್ಯ. ಹಾಗಾಗಿ ಇವತ್ತು ಈ ಎಲ್ಲ ಸಾಧನೆಗೂ ಬಹುಮುಖ್ಯ ಕಾರಣ ಅಂದರೆ ನಮ್ಮ ಏನು ಕರ್ನಾಟಕದ BC Ramesh ಮತ್ತು BC Suresh ಸರ್ಗೆ ತುಂಬ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಬಡ್ಡಿ ಏನು ಈಗ ಬೆಳೀತಾ ಇದೆ ಕರ್ನಾಟಕದಲ್ಲಿ. ಹಾಗೆ ಇದಕ್ಕೆ ಬಹುಮುಖ್ಯ ಕಾರಣ ಮತ್ತು ನಮ್ಮ ಏನು ಶ್ರೀನಿವಾಸ್ ಸರ್ ಅವರು, ಯಾಕಂದರೆ ತುಂಬ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಹಾಗೆ ತಿಮ್ಮಪ್ಪ ಸರು, ಹಾಗೆ ನಮ್ಮ ಸುರೇಶ್ ಸರ್ ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಅಧ್ಯಕ್ಷರು ಎಲ್ಲರ ಸಪೋರ್ಟಿಂದ ಇವತ್ತು ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಎಲ್ಲ ಮಕ್ಕಳು ಪ್ರತಿ ಒಂದು ಹಂತದಲ್ಲಿ ಏನು ಒಂದು ಒಳ್ಳೆಯ ಒಂದು ಅಚೀವ್ ಮಾಡ್ತಾ ಬರ್ತಾರೆ. ತುಂಬ ಖುಷಿಯಾಗುತ್ತೆ. ಯಾಕಂತೇಳಿದ್ರೆ ನಮ್ಮ ಒಂದು ಈ ಬಡ ಕುಟುಂಬದಿಂದ ಬಂದಂಥ ಕ್ರೀಡಾಪಟು ಇಂಥ ಒಂದು ಸಾಧನೆ ಮಾಡಿದ್ರೆ ನಮಗೆ ತುಂಬ ಹೆಮ್ಮೆ. ಯಾಕಂದರೆ ಇವತ್ತು ನಾವೇನು ಕೋಚ್ ಅಂತ ಹೇಳ್ಕೊಳ್ಳಿಕ್ಕೆ ಕಾರಣ ನಾವು ಒಬ್ಬರಿಂದ ಸಾಧ್ಯ ಇಲ್ಲ. ಯಾಕಂದರೆ ಇಂಥ ಕ್ರೀಡಾಪಟುಗಳಿದ್ದರೆ ಮಾತ್ರ ನಾವೊಬ್ಬ ಕೋಚ್ ಆಗಿರಲಿಕ್ಕೆ ಸಾಧ್ಯ. ಹಾಗಾಗಿ ಈ ಕ್ರೀಡಾಪಟು ಅವ್ರ ಅಕ್ಕ ತಂಗಿ ಇಬ್ಬರಿದ್ದಾರೆ, ಅಂಕಿತಾ ಮತ್ತು ಅರ್ಪಿತ್ ಅಂತ. ಆದರೆ ಇವರು ತಂಗಿ ಅರ್ಪಿತಾ, ಅಕ್ಕ ಅಂಕಿತಾ ಅಂತ. ಅವರು ದ್ವಿತೀಯ PUC, ಇವರು ಪ್ರಥಮ PUC. ಇತ್ತೀಚೆಗೆ ಏನು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೂಡಿಗೆರೆಯಲ್ಲಿ ಹೋದರೆ ಈ ಒಂದು ಪ್ರತಿಭೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವರ ಶ್ರಮಕ್ಕೆ ತಂದಂಥ ಒಳ್ಳೆಯ ಒಂದು ಪ್ರತಿಫಲ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಈ ಒಂದು ಶ್ರಮಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಯಾಕಂದರೆ ನಮ್ಮ ಒಂದು ಈ ಆಯ್ಕೆ ಪ್ರಕ್ರಿಯೆ ನಾವು ಮುಡಿಗೇರಲ್ಲಿ ಮಾಡಬೇಕಿತ್ತು, ಮುಡಿಗೇರಲ್ಲಿ ಮಾಡಿಲ್ಲ. ನಮ್ಮ ಜಿಲ್ಲೆಯಿಂದ ಒಂದು ಮಾಹಿತಿ ಬಂತು ನಮಗೆ, ಈ ಥರ ಸೆಲೆಕ್ಷನ್ ಇದೆ ಕಳಿಸ್ಬೇಕಂತ ನಾವು ಕಳಿಸ್ಕೊಟ್ವಿ. ಆ ಸೆಲೆಕ್ಷನ್ ಮುಖಾಂತರ ಏನು ಚಿಕ್ಕಮಗಳೂರು ಸೆಲೆಕ್ಷನ್ ಮಾಡಿದ್ದಾರೆ. ಅಲ್ಲಿಂದ 8 ಜನ ಏನು ಇಡೀ ಜಿಲ್ಲೆಯಿಂದ 8 ಜನ ಆಟಗಾರ್ತಿಯರನ್ನ ಬೆಂಗಳೂರು ಕಳಿಸಿದ್ವಿ. ಅಲ್ಲಿ ತಗೊಂಡೋಗಿ ಅಲ್ಲಿಂದ ಮತ್ತೆ BC Ramesh, BC Suresh ಅವರ ಒಂದು ಸಮ್ಮುಖದಲ್ಲಿ ನಡೆದಂಥ ಒಂದು ತರಬೇತಿಯಲ್ಲಿ ಏನು ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ನಮ್ಮ ಅರ್ಪಿತವರು ಆಯ್ಕೆ ಆಗಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅಲ್ಲಿಂದ ಏನು ಹರಿದ್ವಾರ, ಉತ್ತರಾಖಂಡದ ಹರಿದ್ವಾರದಲ್ಲಿ ನಡೆದಂಥ ಪಂದ್ಯಾಕೂಟವನ್ನು ಮುಗಿಸ್ಕೊಂಡು ಇವತ್ತು ಬಂದು ನಮ್ಮ ಮೂಡಿಗೆರೆಯಲ್ಲಿದ್ದಾರೆ. ತುಂಬ ಹೆಮ್ಮೆ ಆಗುತ್ತೆ. ಈ ಎಷ್ಟೆಲ್ಲ ಸಾಧನೆಗಳು ಬಹುಮುಖ್ಯ ಕಾರಣ ಅಂದರೆ ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು. ಇವತ್ತು ಈ ಸಾಧನೆಗೆ ಒಂದು ಮೈಲುಗಲ್ಲ ಅಂದರೆ, ಮೊದಲ ಮೆಟ್ಟಿಲು ಅಂದರೆ ನಮ್ಮ ಪದಾಧಿಕಾರಿಗಳು. ಈ ಪದಾಧಿಕಾರಿಗಳು ಇಲ್ಲ ಅಂದರೆ ಈ ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಈ ಒಂದು ಹಂತ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂದರೆ ಏನು ಅರ್ಪಿತಾ ಅವರು ತುಂಬ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಈ ಸಾಧನೆಗೆ ಬಹುಮುಖ್ಯ ಕಾರಣ ಅಂದರೆ ಅವರು ತಂದೆ ತಾಯಿ. ಯಾಕಂತೇಳಿದ್ರೆ ಯಾರು ಕೂಡ ಗಂಡು ಮಕ್ಕಳನ್ನ ಕಳಿಸ್ಕೊಡ್ತಾರೆ, ಹೆಣ್ಮಕ್ಳನ್ನ ಕಳಿಸ್ಕೊಡೋದು ಭಾಳ ಕಷ್ಟ. ಆದರೆ ನಮ್ಮ ಮೇಲೆ ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೆ ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ನ ತರಬೇತರಾದಂಥ ನನ್ನ ಮೇಲಾಗಲಿ, ನಮ್ಮ ಕೌಶಿಕ್ ಸರ್ ಆಗಲಿ, ಹಾಗೂ ನಮ್ಮ ಪುಣೆ ಸರ್ ಆಗಲಿ, ನಮ್ಮ ಹರೀಶ್ ಸರು, ಜನ ಸರು, ಹಾಗೆ ನಮ್ಮ ಜೊತೆಗೆ ಬೆರೆತಂಥ ಇನ್ನೊಬ್ಬರು ಏನು ನಮ್ಮ ಸಾತ್ವಿಕ್ ಸರ್ ಇದ್ದಾರೆ. ಎಲ್ಲರೂ ತುಂಬ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಈ ಒಂದು ಹೆಣ್ಮಕ್ಳು ನಮ್ಮ ಜೊತೆ ಕಳಿಸ್ಕೊಡ್ತಾರೆ ಏನು ಕಬಡ್ಡಿಗಂತ. ಎಲ್ಲ ತಂದೆ ತಾಯಿಗಳಿಗೆ ನಾವು ತುಂಬ ಧನ್ಯವಾದ ಹೇಳ್ತೇನೆ. ಆಗ ಅದೇ ರೀತಿ ನಮ್ಮ ಏನು ಮುಂದೆ ಬರುವಂಥ ಎಲ್ಲ ಪ್ರತಿ ನಮ್ಮ ಆಟಗಾರ್ತಿ ನಾನು ಹೇಳೋದು ಒಂದೇ, ಏನಾದರೂ ನಿಮಗೆ ಒಂದು ಏನೋ ಒಂದು ಅಚೀವ್ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕಂದ್ರೆ ಖಂಡಿತ ನಾವು ನಮ್ಮ ಏನು ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಬಾಗಿಲು ತೆರೆದಿರುತ್ತೆ. ಬನ್ನಿ, ನಿಮ್ಮ ಕನಸನ್ನು ನಮ್ಮ ಜೊತೆಗೆ ಕೈ ಜೋಡಿಸಿ. ನಾವು ಖಂಡಿತ ನಿಮ್ಮ ಕನಸನ್ನು ಅದೇನೋ ಮೆಟ್ಟಿಲನ್ನು ಏನೋ ಸಾಧನೆಯ ಮೆಟ್ಟಿಲನ್ನು ಹತ್ತಲಿಕ್ಕೆ ನಾವು ಖಂಡಿತ ಸಹಕಾರ ಮಾಡ್ತೀವಿ ಅಂತ ಹೇಳ್ತೇನೆ. ಹಾಗೆ ಇಷ್ಟು ಇದೆಲ್ಲ ಕಾರಣ ಇನ್ನೊಬ್ಬರ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಪ್ರತಿಯೊಂದು ನಮ್ಮ ಇಲ್ಲೇನು ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಏನು ಸಾಧನೆಗಳು ಇಡೀ ಪ್ರಪಂಚಾದ್ಯಂತ ಮುಟ್ಟುತ್ತಿದ್ದಂಥ ಕಾರಣ ನಮ್ಮ ಸುಂದರ್ ಸರ್. ಯಾಕಂದರೆ ಅವರ GNA ಪೇಜಿಂದ ಈ ಒಂದು ಎಲ್ಲ ವಿಷಯಗಳು ಎಲ್ಲ ನಮ್ಮ ಪ್ರಪಂಚಾದ್ಯಂತ ತಲುಪಿದೆ. ಹಾಗಾಗಿ ನಮ್ಮ ಏನು ಈ ಲೈವ್ ಮಾಡುವಂಥ ನಮ್ಮ ಸುಂದರ್ ಸರ್ಗೆ ನಮ್ಮ ಇಡೀ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹಾಗೂ ಆಟಗಾರ್ತಿಯರ ಪರವಾಗಿ ತುಂಬ ಹೃದಯದ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ಇನ್ನು ಮುಂದೆ ನಮ್ಮ ಅರ್ಪಿತಾ ಅವರು, ನಾನು ಇದ್ರ ಹಿಂದೆ ಕೂಡ ಹೇಳಿದ್ದೆ, ಏನು ನಮ್ಮ ಅರ್ಪಿತಾ ಅವರು ಇವತ್ತು ನಮ್ಮ ಕರ್ನಾಟಕದ ಜೆರ್ಸಿಯಲ್ಲಿದ್ದಾರೆ. ಮುಂದೊಂದು ದಿನ ನಮ್ಮ ಭಾರತ ದೇಶದ ಜೆರ್ಸಿಯಲ್ಲಿ ನಾವು ಕಾಣಬೇಕಂತ ಇಷ್ಟಪಡ್ತೀವಿ. ಹಾಗಾಗಿ ಎಲ್ಲರಿಗೂ ಸಪೋರ್ಟ್ ಮಾಡುವಂಥ ನಮ್ಮ ಪದಾಧಿಕಾರಿಗಳಿಗಾಗಲಿ, ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಅದೇ ರೀತಿ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ರಂಜನ್ ಅಜಿತ್ ಕುಮಾರ್ ಸರ್ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಕಾರಣಾಂತರಗಳಿಂದ ಅವರು ಬಂದಿಲ್ಲ, ಅವರು ಕೂಡ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮಗೇನು ನಮ್ಮ ಇಡೀ ನಮ್ಮ ಮೇಧಾ ಸ್ಪೋರ್ಟ್ಸ್ ಕ್ಲಬ್ಬಿಗೆ ಸಪೋರ್ಟ್ ಮಾಡುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಾಗಲಿ, ಮಕ್ಕಳಾಗಲಿ, ಅದೇ ರೀತಿ ಪೋಷಕರಾಗಲಿ, ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಅದೇ ರೀತಿ ನಮಗೆ ಈ ಏನು ಅರ್ಪಿತಾ ಅವರ ಇನ್ನು ಮುಂದೆ ಸಾಧನೆ ಇನ್ನೂ ಕೂಡ ಉತ್ತುಂಗಕ್ಕೆ ಏರಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.